Hi fam, welcome back to my channel. ಯಾರೆಲ್ಲ ಮುದ್ದು ಕ್ವೀನ್ ಚಾನಲ್ ನೋಡ್ತೀರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಏನಪ್ಪ ಇವತ್ತು ಫ್ರೇಮಲ್ಲಿ ಇಬ್ಬರು ಇದ್ದೀವಿ ಅಂತ ಎಲ್ಲರೂ ಯೋಚನೆ ಮಾಡ್ತೀರಾ? ಹೇಳು. ಇವತ್ತೇನು ವಿಡಿಯೋ ಮಾಡ್ತೀವಿ?
ಏನಂದರೆ ಎಲ್ಲರೂ ಮಗು ಆಗೋಯ್ತಾ ನಿಮಗೆ, ಯಾವಾಗ ಶ್ರೀಮಂತ, ಯಾವಾಗ, ಯಾವ ಡೇಟ್ ಕೊಟ್ಟಿದ್ದಾರೆ ಮಗು ಆಗೋಕ್ಕೆ ಅಂತ ಕೇಳ್ತಿದ್ರಿ ನೀವೇ.
ಲಾಸ್ಟ್ ಡೇಟ್ ಯಾವಾಗ, ಡ್ಯೂ ಡೇಟ್ ಯಾವಾಗ ಅಂತ ತುಂಬ ಜನ ಮೆಸೇಜಸ್ ಕೇಳ್ತಿದ್ದೀರಾ.
ಅದಕ್ಕೆಲ್ಲ
ಇನ್ಸ್ಟಾಗ್ರಾಮಲ್ಲಿ ನಮಗೆ ರಿಪ್ಲೈ ಮಾಡೋದಕ್ಕೆ ಆಗ್ತಾ ಇಲ್ಲ. ಸೊ ಒಂದೆರಡು ಎಷ್ಟೊಂದು ಜನ ಅದೇ ಕ್ವಶನ್ಸು, ಅಕ್ಕ ಎಷ್ಟು ಎಷ್ಟು ತಿಂಗಳು ಆಯಿತು, ಏನು ಅಕ್ಕ, ಯಾವಾಗ ಶ್ರೀಮಂತ, ನಿಮ್ಮ ಶ್ರೀಮಂತ ಆಗೋಗಿದೆ, ಸುಳ್ಳು ಹೇಳ್ತಿದ್ದೀರಾ, ಹಾಗೆ ಹೇಗೆ ಅಂತ ಎಲ್ಲರೂ ಹೇಳ್ತಿದ್ದೀರಾ. ಅದಕ್ಕೋಸ್ಕರ ಇಷ್ಟು ಕ್ವಶನ್ಸ್ಗೆ ಆನ್ಸರ್ ಕೊಡೋದಕ್ಕೋಸ್ಕರನೇ ಇವತ್ತು ವೀಡಿಯೋ ಮಾಡ್ತಿರೋದು ನಿಮಗೋಸ್ಕರ. ಇನ್ಮೇಲಿಂದ ಡೈಲಿ ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೀವು ಸಪೋರ್ಟ್ ಮಾಡಿದ್ರೆ ನಿಜ ನಾವು ಡೈಲಿ ಕಂಟಿನ್ಯೂ ಆಗಿ ಮಾಡ್ಬೋದು. ಸೊ ನಿಮಗೂ ಬೋರ್ ಆಗಬಾರ್ದಲ್ವ? ಸೊ ಅದೇ ಥರ ನಾವು ಕಂಟೆಂಟ್ ಕೊಟ್ಟು ಮಾಡಬೇಕಲ್ವ? ಸೊ ಅದಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ಫಸ್ಟ್ ಕ್ವಶನ್ಸ್ ಎಲ್ಲರೂ ಬಂದ್ಬಿಟ್ಟು, ಅಕ್ಕ ನಿಮಗೆ ಎಷ್ಟು ತಿಂಗಳು ಅಂತ. ನನಗೆ ಇವಾಗ 8 ಮಂತ್ಸು. ಇನ್ನೊಂದು 10 ಡೇಸ್, 10 ಡೇಸ್ ಅಲ್ಲ, ಇನ್ನೊಂದು 10 ಡೇಸ್ ಹೋದರೆ 9 ಮಂತ್ಸಿಗೆ ಬೀಳುತ್ತೆ.
18ಗೆ.
ಹಾಂ, 18ಗೆ.
18ಗೆ ಆಗುತ್ತೆ.
ಸೊ ಇವಾಗಂತೂ 8 ಮಂತ್ಸಲ್ಲಂತೂ ನನಗೆ ನಿಜ ಲಾಗಲ್ಲ ವೀಡಿಯೋ ಮಾಡೋದಕ್ಕೂ ಆಗ್ತಾಯಿಲ್ಲ. ಫುಲ್ ಟಯರ್ಡ್ ಆಗಿಬಿಡ್ತೀನಿ. ಆಮೇಲೆ ಊಟ ತಿನ್ನೋ ತುಂಬ ಸುಸ್ತಾಗ್ಬಿಡುತ್ತೆ. ಆಮೇಲೆ ನೈಟೆಲ್ಲ ನಿದ್ದೆನೇ ಮಾಡೋಕ್ಕೆ ಬಿಡಲ್ಲ, ಪಪ್ಪು ತುಂಬಾ ಓಡಾಡುತ್ತೆ. ಆಮೇಲೆ ತುಂಬ ಅಳ್ತೀನಿ. ಸೊ ತುಂಬ ಹಿಂಸೆ ಆಗುತ್ತೆ ಗೈಸ್. ಇವಾಗ ಪಾಪು ರೊಟೇಟ್ ಆಗುತ್ತೆ, ಏನದು ಪಾಪು ಏನು ತಿರುಗುತ್ತೆ ಅಂತ ಹೇಳ್ತಲ್ಲ, ಸೊ ಅದಕ್ಕೆ ಫುಲ್ಲು ನೋವು ಬಂದ್ಬಿಡುತ್ತೆ, ಉಸಿರಾಡೋಕ್ಕೆ ಒಂದೊಂದು ಸರಿ ತೊಂದರೆ ಆಗುತ್ತೆ, ಆ ಥರ ಎಲ್ಲ ಆಗುತ್ತೆ ಸಿಚುವೇಶನ್ನು.
ತಿರ್ಗಾಡ್ತಾ ಇರ್ತಾನಂತ.
ಸೊ ನೈಟೆಲ್ಲ ನಿದ್ದೆ ಮಾಡಲ್ವಾ, ಬೆಳಗ್ಗೆ ಮಧ್ಯಾಹ್ನ ಹೊತ್ತು ನಾನು ನಿದ್ದೆ ಮಾಡ್ಬೇಕು. ಸೂರಿ ಕೆಲಸಕ್ಕೆಲ್ಲ ಹೋದಾದ್ಮೇಲೆ ಸ್ವಲ್ಪ ಪೇಯ್ನ್ ಜಾಸ್ತಿ ಇರುತ್ತೆ ಈ ಟೈಮಲ್ಲಿ. ಇನ್ನೇನು ಹತ್ರ ಹತ್ರ ಬತ್ತಿದಂಗೆ ನಂಗೆ ಇನ್ನೂ ತುಂಬ ಭಯ ಆಗ್ತೈತೆ. ದಿನ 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 ಬರ್ತಾ ಇದ್ದಂಗೆ ನಂಗೆ ಅಳು ಬರುತ್ತೆ, ಅಯ್ಯೋ ಏನಾಗುತ್ತೋ ಮುಂದೆ ಏನು ಅಂತ. ನಾನು ಇಷ್ಟು ನೋವು ತಡ್ಕೊಳ್ಳಲ್ಲ. ಸೊ ಅದನ್ನೇ ಸೂರ್ಯ ಹೇಳ್ತಾ ಇರ್ತಾನೆ, ಏನು ಮಾಡ್ತೀಯ ಏನು ಅಂತ. ತುಂಬ ಆಟ ಆಡುತ್ತೆ ಪಾಪು. ಆಮೇಲೆ ಪಾಪು ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಸೊ ಇವಾಗೆಲ್ಲ ಚೆನ್ನಾಗಿದ್ದೀವಿ, ಏನು ಪ್ರಾಬ್ಲಮ್ ಅಂತದ್ದು ಏನೂ ಇಲ್ಲ. ಸೊ ನನ್ನ ಶ್ರೀಮಂತ ಬಂದು ಯಾವತ್ತು ಅಪ್ಪ ಅಂತ ಹೇಳಿದ್ರೆ ಸೂರ್ಯ ಹೇಳ್ತಾನೆ, ಹೇಳು.
ಶ್ರೀಮಂತ ಬಂದು ಈ ತಿಂಗಳು 25ನೇ ತಾರೀಕು ಮಾಡೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. 25ನೇ ತಾರೀಕು ಆದಮೇಲೆ ನನಗೆ 25ನೇ ತಾರೀಕು ಒಳಗೇನೆ ಪೇನ್ ಗೀನ್ ಬಂದುಬಿಟ್ರೆ ಒಳಗೆ ಅದೊಂದು ಗಾಬರಿ ಆಗಿದೆ ಇವಾಗ. ಅದಕ್ಕೂ ಮುಂಚೆ ಏನಾರು ಪಾಪ ಆಗ್ಬಿಟ್ರೆ ಅದೆಲ್ಲ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ, 70-80 ಸಾವಿರ ಮಾಡಿರೋದೆಲ್ಲ.
ನಮಗೆ ಮಾರ್ಚ್ ಕೊಟ್ಟಿರೋದು ಡೇಟು ಸೆಕೆಂಡ್.
ಮಾರ್ಚ್ಗೆಲ್ಲ ಒಬ್ರೊಬ್ರು ಒಂದೊಂದು ಡಾಕ್ಟ್ರು ಒಂದೊಂದು ಥರ ಕೊಟ್ಟಿದ್ದಾರೆ. ಇಲ್ಲಾಂದರೆ ನೀವೇ ಕಮೆಂಟ್ ಮಾಡಿಬಿಡಿ, ಈ ಫೆಬ್ರವರಿ 25ರಿಂದ ಮಾರ್ಚ್ 10ರೊಳಗೆ ಯಾವಾಗ ಬೇಕಾದ್ರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಮಾರ್ಚ್ 10 ಲಾಸ್ಟ್ ಹೈಯೆಸ್ಟು, ಅದಕ್ಕಿಂತ ಮುಂಚೆ ಡೆಲಿವರಿ ಆಗ್ಬಿಡುತ್ತೆ. ನೀವು ಯಾರು ಕಮೆಂಟ್ ಕರೆಕ್ಟಾಗಿ ಯಾರು ಈ ವಿಡಿಯೋ ನೋಡಿಕೊಂಡು ಗೆಸ್ ಮಾಡಿ ಡೇಟ್ ಏನಾರ ಕನ್ಫರ್ಮ್ ಮಾಡಿ ಹೇಳ್ತು ಅಂತಂದರೆ, ಆ ಡೇಟಲ್ಲಿ ಮಗು ಹುಟ್ಟಿದ್ರೆ ನಿಮಗೆ ಒಂದು ಗಿಫ್ಟ್, ನಿಮ್ಗೊಂದು ಗಿಫ್ಟ್.
ಗೆಸ್ ಮಾಡಿ ಗಿಫ್ಟ್. ಯಾರು ಕಮೆಂಟ್?
ಯಾರು ಕರೆಕ್ಟಾಗಿ ಹೇಳ್ತೀರಾ ಅಂದರೆ ಅವ್ರಿಗೆ ಮಾತ್ರ.
ಆಮೇಲೆ
ಈ ವಿಡಿಯೋದಲ್ಲಿ ಯಾರು ಕಮೆಂಟ್ ಮಾಡಿರ್ತೀರ ಅವ್ರಿಗೆ ಮಾತ್ರ.
ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಎಷ್ಟೊಂದು ಫೋಟೋಶೂಟಲ್ಲೂ ಮತ್ತು ಎಲ್ಲದರಲ್ಲೂ ನೀವು ಕಮೆಂಟ್ ಮಾಡಿದ್ದೀರಾ, ಅಕ್ಕ ನಿಮಗೆ ಬಾಯ್ ಬೇಬಿನೇ ಆಗೋದು ಅಂತ. Thank you so much. ಯಾವ ಪಾಪ ಅವರು ಆಗಲಿ, ಅದನ್ನು ನನಗೆ ಹುಷಾರಾದರೆ ಸಾಕು. Thank you ನಿಮ್ಮ ಬಾಯಾರಿಕೆಯಿಂದ. ಅದೇ ಥರ ಆದರೆ ನಿಮ್ಗೆಲ್ಲರಿಗೂ ಏನಾದ್ರು ನನ್ನ ಕೈಲ ಏನಾದ್ರು ಕೊಡಿಸ್ತೀನಿ. ಸೊ ತುಂಬ thanks, ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಂಗೆ ಇಷ್ಟೊಂದೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಜನ ಹೇಳ್ತಿದ್ದೀರಾ, ಅಕ್ಕ ನೀವು ತುಂಬ ಸಣ್ಣ ಆಗಿಬಿಟ್ರಿ, ಅಕ್ಕ ನೀವು ತುಂಬ ದಪ್ಪ ಆಗಿಬಿಟ್ಟಿದ್ದೀರಾ ಅಂತ ಎಲ್ಲರೂ ಹೇಳ್ತಾ ಇದ್ದೀರಾ. ನಾನು ದಪ್ಪ ಆಗಿದ್ದೀರಾ
ಹ್ಞೂ, ಸದ್ಯದ ಮಟ್ಟಕ್ಕೆ ದಪ್ಪ ಆಗಿದ್ದಾಳೆ.
ಏನೋ? ಇಲ್ಲ ಗೈಸ್, ನಾನು ವೆಯ್ಟ್ ಚೆಕ್ ಮಾಡಿದಾಗ ಒಂದು 2 kg ಅಷ್ಟೇ ನಾನು ದಪ್ಪ ಆಗಿರೋದು. ನನಗೆ ನಾನೇ ಅನ್ಕೋತಿದ್ದೀನಿ ದಪ್ಪ ಆಗ್ತಿದ್ದೀನಿ ದಪ್ಪ ಆಗ್ತಿದ್ದೀನಿ ಅಂತ. ಸೊ ಹೇಳು ಮುಂದೇನಾರು, ನನ್ನೇ ಮಾತಾಡೋಕೆ ಬಿಟ್ಬಿಡ್ತಾನೆ, ನೀನು ಮಾತಾಡು ಹೇಳು.
ನೀನೇ ಮಾತಾಡ್ಬೇಕು ಇವಾಗ, ನಿಂದೇ ಅಲ್ವಾ ಸಮಸ್ಯೆ, ನಂದಲ್ವಲ್ಲ.
ನಿಂಗೆ ಯಾವ ಪಪ್ಪು ಇಷ್ಟ ಸೂರ್ಯ?
ನಮ್ಗೆ ಯಾವ್ದಾರು ಆಗಲಿ, ಯಾವುದಾದ್ರೂ ಓಕೆ, ನಾವು ಸಾಕಲೇಬೇಕು. ಯಾವುದಾದ್ರೂ ಹೆಣ್ಣಾದ್ರೂ ಸಾಕಬೇಕು, ಗಂಡಾದರೂ ಸಾಕಬೇಕು.
ಏನು ಆ ಪಪ್ಪು ಈ ಪಪ್ಪು ಅಂತಾರಲ್ಲ, ಏನೂ ಇಲ್ಲ ಗೈಸ್. ಯಾವ್ದಾರು ಆಗಲಿ, ನಾರ್ಮಲಾಗಲಿ, ಆದರೆ ನಾನು ಹುಷಾರಾಗಲಿ ಅಂತಲೇ ದೇವ್ರ ಹತ್ರ ಕೇಳೋದು. ನೆಕ್ಸ್ಟ್ ಏನಪ್ಪ, ಶ್ರೀಮಂತ ಯಾವಾಗ ಯಾವಾಗ ಅಂತ ಕೇಳ್ತಿದ್ರೆ 25 ಫೆಬ್ರವರಿಲಿ ಇಟ್ಕೊಂಡಿದ್ದೀವಿ ನಾವು. ಇನ್ನು ಆಲ್ಮೋಸ್ಟ್ ಇನ್ನೊಂದು ಎಷ್ಟು ದಿನ ಇದೆ, ಒಂದು 20 ಡೇಸು ಇಲ್ಲ, ಒಂದು 22 days, 19 days, 18 days ಇದೆ.
ಇದೇ ತಿಂಗಳು.
ಸೊ ನಮ್ಮ ಶ್ರೀಮಂತದ್ದು ಕಾರ್ಡು ಈ ಥರ ಪ್ರಿಂಟ್ ಮಾಡಿಸಿದ್ದೀವಿ. ಸೊ ಫೋನ್ ನಂಬರ್ ಕಾಣಿಸ್ಬಿಡುತ್ತೆ. ಸೊ ಈ ಥರ ನಾನು ಪ್ರಿಂಟ್ ಮಾಡಿಸಿದ್ದೀವಿ. ಇದು ಒಳಗಡೆ
ಆಮೇಲೆ ಇದನ್ನು ತೆಗೆದ್ರೆ ಇಟ್ಕೊಡು, ಇದನ್ನು ತೆಗೆದ್ರೆ ಇರುತ್ತೆ ಇಲ್ಲೇ,
ನಂಬರ್ ತೋರಿಸ್ಬೇಡ.
ಇಲ್ಲೇ ಇರುತ್ತೆ. ಈ ಥರ ಕಾರ್ಡ್ ಹೊಡ್ಸಿದ್ವಿ. ಇದು ಹಿಂಗಿರುತ್ತೆ ಕಾರ್ಡು. ಹಿಂಗೆ ಓಪನ್ ಮಾಡಿದ್ರೆ ಇದು ಕ್ಲೋಸ್, ಹಿಂಗೆ ಓಪನ್ ಮಾಡಿ ಹಿಂಗಿರುತ್ತೆ, ಓಪನ್ದು ಕ್ಲೋಸು ಹಿಂಗಿರುತ್ತೆ.
ಸೊ ಫೆಬ್ರವರಿ 25ಗೆ ನಾವು ಇಟ್ಟಿದ್ದೀವಿ. ಇದರಲ್ಲೇನು ನಂಬರ್ ಇಲ್ಲ, ತೋರಿಸ್ಲಾ? ಸೊ ನೋಡಿ, ಈ ಥರ ಇದೆ ಕಾರ್ಡು, ನಂಬರ್ ಮಾತ್ರ ಇಲ್ಲ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಈ ಕಾರ್ಡ್ ಸೆಲೆಕ್ಟ್ ಮಾಡಿದ್ದು ಬೇಬಿ ಶವರ್ದು ತೇಜು ಮತ್ತು ಈಗ ಸೂರ್ಯನೇ ಈ ಕಾರ್ಡ್ ಬೇಕು ಅಂತಲೇ ಈಸ್ಕೊಂಡಿದ್ದು. ನಾವು ಇನ್ನೂ ಒಂದು ಸ್ವಲ್ಪ ಬೇರೆ ಈಸ್ಕೊಳ್ಳೋಣ ಅಂದ್ಕೊಂಡ್ವಿ. ಇವರಿಬ್ಬರು ಇದೇ ಬೇಕು ಇದೇ ಬೇಕು ಅಂತಲೇ ಕಾರ್ಡ್ ಈಸ್ಕೊಂಡ್ರು. ಸೊ ನಿಮ್ಮ ಆನ್ಸರ್ಗೆಲ್ಲ, ಕ್ವಶನ್ಸ್ಗೆಲ್ಲ ನಾನು ಆನ್ಸರ್ ಮಾಡಿದ್ದೀನಿ. ನಿಮಗೆ ಗೊತ್ತು, ನನಗೆ ಇನ್ನೂ ಬೇಬಿ ಶವರ್ ಆಗಿಲ್ಲ. 25ಗೆ ಬೇಬಿ ಶವರ್ ಇರೋದು.
ಆದರೆ ಪಕ್ಕ ವಿಡಿಯೋ ಬರುತ್ತೆ, ಅದ್ರಲ್ಲಿ ನೋಡಿ ನೀವೇ.
ಹಾಂ, ಹೇಗಿರುತ್ತೆ ಏನು ಅನ್ನೋದನ್ನ ನೀವೇ ನೋಡಿ. ಇವಾಗ ಸ್ವಲ್ಪ ಸ್ವಲ್ಪ ಇವಾಗ ಒಂದೊಂದೇ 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 ಸ್ಟೆಪ್ಪು ಅರೇಂಜ್ ಮಾಡ್ತಾಯಿದ್ದೀವಿ. ಸೊ ಇವಾಗ ಪಾಪ ನಮ್ಮ ಅತ್ತೆ ಮೈಸೂರಿಂದ ಬಂದು ಎಲ್ಲ ಅರೇಂಜ್ ಮಾಡಬೇಕು, ಅದೊಂದು ಸ್ವಲ್ಪ ಪ್ರಾಬ್ಲಮ್ಮು. ಅವ್ರಿಗೂ ಹೋಟ್ಲು ಇರುತ್ತೆ ತುಂಬ, ಇವನು ಗಾಡಿಗೆ ಹೋಗಬೇಕು. ಇವಾಗಂತೂ ಇವನು ಬೆಳಗ್ಗೆ ಹೋಗಬೇಕು, ಮಧ್ಯಾಹ್ನ ಅಷ್ಟರಲ್ಲಿ ನಾವು ಮನೇಲೇ ಇರಬೇಕು. ನಂಗೆ ಯಾವ ಟೈಮಲ್ಲಿ ಏನಾಗುತ್ತೆ ಅಂತಲೇ ಗೊತ್ತಿರಲ್ವಲ್ಲ, ಅದಕ್ಕೋಸ್ಕರ. ಆಮೇಲೆ ನಮ್ಮ ಅಮ್ಮ ಮನೇಲಿ ಇರ್ತೀವಿ. ಇವಾಗ ಏನೋ ಆ ಥರ ಪ್ರಾಬ್ಲಮ್ ಇಲ್ಲ. ಬೆಳಗ್ಗೆ ಹೋಗಿ ನಮ್ಮ ಸೂರ್ಯನ ಮನೆಗೆ ಬಿಟ್ಟರೆ ನಾನು ಸಂಜೆ ಗಂಟೆ ಅಲ್ಲೇ ಇರ್ತೀನಿ. ಸಂಜೆ ಆದಮೇಲೆ ನಾವಲ್ಲೇ ಊಟ ಗೀಟ ಮಾಡಿಕೊಂಡು ಇಲ್ಲಿಗೆ ಬರ್ತೀವಿ. ಸೊ ದಿನ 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 ಕಳೀತಿದ್ದಂಗೆ ನಂಗೆ ತುಂಬ ತುಂಬ ಭಯ ಆಗುತ್ತೆ. ಪಾಪು ಅಂತೂ ತುಂಬಾ ತಿರುಗುತ್ತೆ, ಹಿಂಸೆ ಕೊಡುತ್ತೆ ಅಂತಲೇ ಹೇಳ್ಬೋದು. ಒಂದೊಂದು ಟೈಮಲ್ಲಿ ಒಂದೊಂದು ಥರ, ಒಂದಿನ ಇದ್ದಂಗೆ ಒಂದಿನ ಇರಲ್ಲ. ಒಂದಿನ ಫುಲ್ಲು ಸುಸ್ತಾಗಿರ್ತೀನಿ, ಒಂದಿನ ಫುಲ್ಲು ಬೆವ್ರ್ತಾ ಇರ್ತೀನಿ. ಆಮೇಲೆ ಅಷ್ಟೇ, ನಾನೇನಿಲ್ಲ, ನಾನು ಆ್ಯಕ್ಟಿವ್ ಆಗಿ ಎಲ್ಲ ಕೆಲಸನೂ ಮಾಡ್ತೀನಿ. ಯಾವತ್ತೂ ಸುಸ್ತಂತ ನಾನು ಮಲ್ಕೊಳ್ಳಲ್ಲ, ಏನೂ ಇಲ್ಲ. ನಾನು ಆ್ಯಕ್ಟಿವಾಗಿ ಎಲ್ಲ ಕೆಲಸನೂ ಮಾಡ್ತಾಯಿರ್ತೀನಿ. ಯಾರ್ಯಾರೆಲ್ಲ ಪ್ರೆಗ್ನೆಂಟ್ ಇದ್ದೀರೋ 8 ತಿಂಗಳು ಆದಮೇಲೆ ಜಾಸ್ತಿ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ, ವೆಯ್ಟ್ ಎಲ್ಲ ಎತ್ತಕ್ಕೆ ಸ್ಟಾರ್ಟ್ ಮಾಡಿ, ನಾರ್ಮಲ್ ಡೆಲಿವರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಹೇಳ್ತಿದ್ದೀನಿ, ನಾನೇ ಏನೂ ಮಾಡಲ್ಲ, ಬರೀ ಮನೆ ಕೆಲಸ ಒಂದು ಮಾಡ್ತೀನಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಮಾಡಲ್ಲ. ವಾಕಿಂಗ್ ಹೋಗ್ತಿದ್ದೆ, ಇವಾಗ ಅದು ಕೂಡ ಹೋಗ್ತಾ ಇಲ್ಲ. ಹೋಗ್ತೀನಿ, ಒಂದೊಂದು ಸ್ವಲ್ಪ ವಾಕ್ ಮಾಡ್ತೀನಿ ಅಷ್ಟೇ, ಸುಸ್ತಾಗ್ಬಿಡುತ್ತೆ ಇವಾಗ ಇವಾಗ. ಹೇಳು ಸೂರ್ಯ, ನೆಕ್ಸ್ಟ್ ಏನಾರು?
ಏನು ಹೇಳಿ?
ಇನ್ನೂ ಏನು ಪರ್ಚೇಸ್ ಅನ್ನೋದು ಏನು ಮಾಡಿಲ್ಲ ಗೈಸ್. ಮಾಡಿದಾಗ ನಾನು ಲಾಗ್ ಮಾಡ್ತೀನಿ.
ಪರ್ಚೇಸ್ ಅನ್ನೋದು ಇವಾಗ ಏನು ಸದ್ಯಕ್ಕೆ ಏನಿಲ್ಲ. ಇವಾಗ ಸದ್ಯಕ್ಕೆ ಪರ್ಚೇಸ್ ಏನಿದೆ ಸದ್ಯಕ್ಕೆ?
ಏನೂ ಇಲ್ಲ ಗೈಸ್. ಫಸ್ಟು ಕಾರ್ಡು ಪ್ರಿಂಟ್ ಮಾಡಿಸ್ಬಿಟ್ವಿ, ಅದು ಆಗೋಯ್ತು. ಅದನ್ನು ತೊಗೊಂಡೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊ ಬರೋದು ಅದೊಂದಿದೆ.
ಆಮೇಲೆ ಇಲ್ಲಿ ಬೇಬಿಗೆ ಐಟಮ್ಸ್ಗಳು ಕೊಟ್ಟಿದ್ದಾರೆ.
ಆಮೇಲೆ
ಈ 1 2 3 4 ಬಾಕ್ಸ್ ಇದೆ ಬೇಬಿಗೆ ಐಟಮ್ಸ್. ಅದೆಲ್ಲ ತೋರಿಸ್ಬೇಕು, ಅದೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀವಿ.
ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಯಾವ ಥರ.
ಅವ್ರ ಬಟ್ಟೆ ಇದೆಲ್ಲ ಕಳಿಸಿ, ಅದು ಪಿನ್ ಟು ಪಿನ್ ಪಾಪುಗೆ ಏನೇನು ಬೇಕು
ನಮ್ಗೆ ಇವತ್ತು ಪಾಪುಗೆ ಒಂದು ಡ್ರೆಸ್ ಕಳಿಸಿದ್ರೆ ನಮ್ಗೆ ತುಂಬಾ ಇಷ್ಟ ಆಯಿತು. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಯಾವುದೇ ರೀತಿ ಪ್ರಮೋಷನ್ ಅಲ್ಲ. ನಿಮಗೂ ಯಾವ್ದಾದ್ರು ನಿಮಗೆ ಪಾಪು ಆಗಿದೆ, ಸೊ ನೀವು ಬಟ್ಟೆ ನೋಡ್ತೀರಾ, ನಾನು ಒಂದು ಅಕೌಂಟ್ ಮೆನ್ಷನ್ ಮಾಡ್ತೀನಿ, ನಾವು ಅಕೌಂಟಲ್ಲಿ ಬೈ ಮಾಡಿ. ಯಾಕಂದರೆ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಇಷ್ಟ ಆಯಿತು.
ಇದೆಲ್ಲ ಬಂದು ಅವರೇ ಕಳ್ಸಿರೋದು. ಆಲ್ಮೋಸ್ಟ್ ಒಂದು 4 ಮಂತ್ಸ್ ಆಗಿದೆ ಇದೆಲ್ಲ ಕಳಿಸಿ. ಇನ್ನ ಒಬ್ರದ್ದು ಇನ್ನ ವಿಡಿಯೋ ಹಾಕಿಲ್ಲ.
ಇಲ್ಲ, ವಿಡಿಯೋ ಮಾಡಿಲ್ಲ. ಅವರೇ ಹೇಳಿದ್ದಾರೆ, ಮ್ಯಾಮ್ ನಿಮಗೆ ಫ್ರೀ ಆದಮೇಲೆ ಮಾಡಿ, ಆ ಥರ ಎಲ್ಲ ಏನಿಲ್ಲ ಅಂತ. ಸೊ ಒಂದು ಮಾತ್ರ ನಾನು ಲಾಗ್ ಮಾಡಿ ತೋರಿಸಿದ್ದೀನಿ ಲಾಗಲ್ಲಿ. ಸೊ ನನಗೆ ಯಾಕಂದರೆ ವೀಡಿಯೋಸ್ ಮಾಡೋದಕ್ಕಾಗಲ್ಲ ಗೈಸ್. ಇವನು ಬೆಳಗ್ಗೆ ನಮ್ಮ ಅಮ್ಮ ಮನೇಲಿ ಬಿಟ್ಟರೆ ಸೊ ನಾನು ಅಲ್ಲೇ ಇರ್ತೀನಿ, ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ತೀನಿ. ಅಲ್ಲೇ ಅಮ್ಮ ಅಡುಗೆ ಗಿಡ್ಗೆ ಮಾಡ್ಕೊಡ್ತಾರೆ, ಅಲ್ಲೇ ತಿನ್ಕೊಂಡು ಉಣ್ಕೊಂಡು ನಮ್ಮ ಅಜ್ಜಿ ಇರ್ತಾರಲ್ವ, ಟೈಮ್ ಪಾಸ್ ಆಗುತ್ತೆ, ಅಲ್ಲೇ ಇರ್ತೀನಿ. ಸೊ ಇವ್ನು ಬರೋ ಗಂಟನೂ ನಾನು ವೀಡಿಯೋಸ್ ಮಾಡೋದಕ್ಕಾಗಲ್ಲ. ಏನಾದ್ರು ಪ್ರಮೋಷನ್ಸ್ ಇದ್ದರೆ ಕರ್ಕೊಂಡು ಹೋಗ್ತಾನೆ, ಕರ್ಕೊಬರ್ತಾನೆ. ಸೊ ಎಷ್ಟೊಂದು ಜನ ಕೇಳ್ತಿದ್ರ, ಅಕ್ಕ ಜಾಸ್ತಿ ಫೋಟೋಶೂಟ್ ಮಾಡಿಸ್ಬೇಡಿ ದೃಷ್ಟಿ ಆಗುತ್ತೆ ಅಂತ. ಇನ್ನು ಫೋಟೋಶೂಟ್ ಇಲ್ಲ.
ಎಲ್ಲರೂ ಅದೇ ಹೇಳ್ತಾರೆ, ನಮ್ಮ ಅದೇ ಹೇಳ್ತಾರೆ.
ಯಾಕೆ ಅಂತ ಹೇಳಿದ್ರೆ ನಂಗೆ ಫಸ್ಟ್ ಬೇಬಿ ಅಲ್ವಾ, ಸೊ ಅದಕ್ಕೋಸ್ಕರ ನನಗೆ ಈ ಥರನೇ ಮಾಡಿಸ್ಬೇಕು, ಹಿಂಗೆ ಅಂತಲೇ ಮಾಡಿಸ್ತಾ ಇರೋದು. So thank you so much. ಎಲ್ಲರೂ ಹೇಳಿದ್ದೀರ ಅಕ್ಕ ತುಂಬ ಚೆನ್ನಾಗೈತೆ ಎಲ್ಲ ಫೋಟೋಸು ಅಂತ. ಹ್ಞೂ, ನನಗೂ ಎಲ್ಲ ಇಷ್ಟ ಆಯಿತು. ಯಾರೂ ಕೂಡ ನನಗೆ ಓವರ್ ಮೇಕಪ್ಪು ಮಾಡಿಲ್ಲ, ನಂಗೆ ಅಷ್ಟು ಚೆನ್ನಾಗೂ ನ್ಯಾಚುರಲ್ ಲುಕ್ ಕೊಟ್ಟಿದ್ದಾರೆ. ಸೂರಿಗೆ ಫಸ್ಟ್ ಟೈಮ್ ಈ ಥರ ಮೇಕಪ್ಸ್ ಎಲ್ಲ ಇಷ್ಟ ಆಗಿದ್ದು ಅಂತಲೇ ಹೇಳ್ಬೋದು. ಅದು ಆಮೇಲೆ ಇನ್ನೊಂದು ಸ್ವಲ್ಪ ಜನ ಅಕ್ಕ ನಿಮ್ಮ ಕಣ್ಮೇಲೆ ಏನಾಯಿತು ಏನಾಯಿತು ಅಂತ ಕೇಳ್ತಾ ಇದ್ದೀರಾ. ಕಣ್ಮೇಲೆ ನನಗೆ ಕಣ್ಕುಟ್ರೆ ಬಂದಿದ್ದು
5th month.
Fifth ಮಂತಲ್ಲಿ ನನಗೆ ಫಿಫ್ತ್ ಮಂತ್ ಸಿಕ್ಸ್ತ್ ಮಂತ್ಸಲ್ಲಿ ಏನೋ ಬಂದಿದ್ದು, ಅದು ಇನ್ನೂ ಹೋಗಿಲ್ಲ. ನಾನು ಅದಕ್ಕೇನು ಅಪ್ಲೈ ಮಾಡ್ತಿಲ್ಲ, ಅದಕ್ಕೆ ಅದು ಹೋಗ್ತಾ ಇಲ್ಲ ಅನಿಸುತ್ತೆ. ಸೊ ಅಪ್ಲೈ ಮಾಡಬೇಕು ಅನ್ಕೋತೀನಿ. ಒಂದೆರಡು ದಿನ ಸೂರ್ಯ ಹತ್ರ ಡ್ರಾಪ್ಸ್ ಹಾಕ್ಸ್ಕೊಂಡೆ, ಐ ಡ್ರಾಪ್ಸು, ಅದು ಹೋಗಿಲ್ಲ. ಇದು ಬಂದಮೇಲೆ ಒಂಥರ ಲಕ್ ಅಂತಲೇ ಹೇಳ್ಬೋದಲ್ವ, ನಮ್ಮ ಲೈಫಲ್ಲಿ ಲಕ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ, ಎಂತಕ್ಕೆ ಲಕ್ ಅಂತ ಹೇಳಿದ್ರೆ ಏನು ಹೇಳೋದು, ಎಂತಕ್ಕೆ ಲಕ್ ಅಂತ ಹೇಳಿದ್ರೆ
ಏಂತಿಕ್ ಲಕ್ ಅಂದರೆ ನನ್ನ ಮಗ ಬರ್ತಿದ್ನಲ್ಲ ಅದಕ್ಕೆ.
ಒಂಥರ ಲಕ್ ಅಂತಲೇ ಹೇಳ್ಬೋದು, ತುಂಬಾ ಲಕ್ ಅಂತ ಹೇಳ್ಬೋದು ಇದು. ಆಮೇಲೆ ಇನ್ನೊಂದು ಸ್ವಲ್ಪ ಜನ ಅಕ್ಕ ನಿಮಗೆಲ್ಲ ತುಂಬ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿದೆ, ಕತ್ತತ್ರ ಎಲ್ಲ ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿದ್ದೀರಾ ಅಂತ ಹೇಳ್ತೀರಾ. ಪ್ರೆಗ್ನೆನ್ಸಿಲಿ ಅದೆಲ್ಲ ಕಾಮನ್ನು. ಸೊ ಇವಾಗಂತೂ ನಂಗೆ ರೆಡಿ ಆಗೋಕ್ಕೂ ಇಷ್ಟ ಆಗಲ್ಲ, ಒಂದು ವೀಡಿಯೋಸ್ ಮಾಡೋದಕ್ಕೂ ಇಷ್ಟ ಆಗಲ್ಲ. ಹೇಗಿರ್ತೀವಿ ಹಾಗಾಗಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಯಾಕಂದರೆ ಇವಾಗ ರೆಡಿ ಆಗೋಕ್ಕೂ ಆಗಲ್ಲ ಗೈಸ್. ನಾನು ರೆಡಿ ಆದರೆ ಒಂದು ದಿನ ಎಲ್ಲ ನಂಗೆ ಸುಸ್ತಾಗುತ್ತೆ, ಒಂಥರ ಟಯರ್ಡ್ನೆಸ್ ಆಗ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರನೇ ನಮ್ಮ ಮನೇಲಾಗಿರ್ಬೋದು, ನಮ್ಮ ಅತ್ತೆ ಕಡೆಯವ್ರು ಎಲ್ಲರೂ ಹೇಳ್ತಾರೆ ಜಾಸ್ತಿ ಫೋಟೋಶೂಟ್ ಮಾಡಿಸ್ಬೇಡ ಸಾಕು ಅಂತ. ಸೊ ಅದಕ್ಕೆ ಇನ್ಮೇಲೆ ಏನು ಸಾಕು ಅಂತ ನಾವು ಅಂದ್ಕೊಂಡಿದ್ದೀವಿ, ಇನ್ಯಾವುದೂ ಮಾಡಿಸಲ್ಲ. ಸೊ ಮಾಡಿಸ್ಬೇಕು ಅಂತಿರೋದೆಲ್ಲ ಮಾಡಿಸಿದ್ದೀನಿ ಫೋಟೋಶೂಟು, ಇನ್ಯಾವುದು ಬಾಕಿ ಇಲ್ಲ.
ಏನು ಎಷ್ಟೊಂದು ಹತ್ತತ್ರ ಒಂದು 4-5 ಫೋಟೋ ಶೂಟ್ ಆಗೋಯ್ತು ಆಲ್ರೆಡಿ.
ಜಾಸ್ತಿ ಫೋಟೋಸೇ ಇದೆ. ಸೊ ಅಪ್ಲೋಡು ಇನ್ನೊಂದು ಮಾಡೋಕ್ಕೂ ಟೈಮ್ ಇಲ್ಲ.
ಇನ್ನೂ ಅಪ್ಲೋಡ್ ಮಾಡೋಕ್ಕೂ ಆಗ್ತಾ ಇಲ್ಲ.
ಸೊ ಅದಕ್ಕೋಸ್ಕರ ಇವಾಗ ಏನು ಗೊತ್ತಾಗ, ಬೆಳಗ್ಗೆ ಬೆಳಗ್ಗೆ ಡೈಲಿ ರೊಟೀನ್ ನಂದು ಏನಪ್ಪ ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದೋಳು, ಹಾಲು ಕುಡಿ, ಮತ್ತಿಗೆ ಎಳ್ನೀರು ಕುಡಿ.
ಅದನ್ನು ಮಾಡೋಣ ವಿಡಿಯೋ, ಅದನ್ನು ಒಂದ್ಸತ ಮಾಡ್ತೀನಿ.
ನಾಳೆ ಒಂದಿನ ನಾನು ಒಂದೇ ಒಂದು ಲಾಗಲ್ಲಿ ತೋರಿಸ್ತೀನಿ ಡೈಲಿ ಲಾಗು ನಾನು ಏನು ಮಾಡ್ತೀನಿ ಅಂತ. ನಿಮಗೆ ಡೈಲಿ ಅದನ್ನೇ ತೋರಿಸ್ತಾ ಇದ್ದರೆ ನಿಮಗೂ ಬೋರ್ ಆಗಿಬಿಡುತ್ತೆ, ನನಗೂ ಮಾಡ್ತಾ ನನಗೂ ಬೋರ್ ಆಗಿಬಿಡುತ್ತೆ. ನಾಳೆ ಇಲ್ಲ ನಾಳಿದ್ರಲ್ಲಿ ನಾನು ಒಂದಿನ ಪೂರ್ತಿ ಲಾಗ್ನ ತೋರಿಸ್ತೀನಿ, ನಾನು ಏನೇನು ಮಾಡ್ತೀನಿ ಅಂತ. ಏನಿಲ್ಲ, ಬೆಳಗ್ಗೆ ಎದ್ದೋಳೋದು, ಕೆಲಸ ಮಾಡೋದು, ಹಾಲು, ಆಮೇಲೆ ಎಳ್ನೀರು ಕುಡಿಯೋದು, ಅದೇ ಇರುತ್ತೆ ಡೈಲಿ ಲಾಗಲ್ಲಿ. ಅಡುಗೆ ಮಾಡು ಅದೇ ಇರುತ್ತೆ. ಸೊ ಏನು ಹೇಳೋದು, ಇಷ್ಟೇ. ನಿಮಗೆಲ್ಲ ಆನ್ಸರ್ಸ್ಗೂ ಕ್ವಶನ್ಸ್ಗೂ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೋತೀನಿ.
ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಸಿಕ್ಕಿದೆ. ಆಮೇಲೆ ತಿರ್ಗಾ ಕಮೆಂಟ್ ಹಾಕ್ಬೇಡಿ ನಿಮ್ಗೆ ಎಷ್ಟು ಮಂತ್ಸು ಅಂತ. ಫುಲ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಮಂತ್ಸು ಅಂತ.
ಹಾಂ, ಎಷ್ಟು ಮಂತ್ಸ್ ನಿಮಗೆ ಇವಾಗ 8 ಮಂತ್ಸು.
ಅದೇ ಹೇಳ್ದಂಗೆ.
ಇನ್ನೊಂದು ಸರಿ ಹೇಳ್ತಿದ್ದೀನಿ, ಇವಾಗ 8 ಮಂತ್ಸು. ಇನ್ನೊಂದು 10 ಡೇಸ್ ಹೋದರೆ, ಇನ್ನು 10 ಡೇಸ್ ಇಲ್ಲ 9 ಡೇಸ್ ಹೋದರೆ ನನಗೆ ಕಂಪ್ಲೀಟಾಗಿ 8 9 ಬೀಳುತ್ತೆ.
ಹಂಗೆ ಹೇಳದ್ನಲ್ಲ ಗಿಫ್ಟ್ದು ಹೇಳು.
ಏನು ಗಿಫ್ಟ್?
ಅದೇ ಡೇಟ್ ಯಾರು ಕರೆಕ್ಟಾಗಿ ಹೇಳು.
ಯಾರು ಕರೆಕ್ಟಾಗಿ ಡೇಟ್ನ ಕನ್ಫರ್ಮ್ ಮಾಡ್ತೀರೋ ಅವ್ರಿಗೆ ಏನಾದ್ರು ಗಿಫ್ಟ್ ಇರುತ್ತೆ. ಸೊ ನಾವೇ ಖುದ್ದಾಗಿ ಹೋಗಿ ಅವ್ರ ಮನೆಗೆ, ಇಲ್ಲಾಂದರೆ ಅವ್ರು ಎಲ್ಲರೂ ಒಂದು ಪ್ಲೇಸಿಗೆ ಬರ್ತಾರಂದರೆ ಅವ್ರಿಗೆ ನಾವು ಏನಾದ್ರು ಕೊಡಿಸ್ತೀನಿ ಗಿಫ್ಟ್ ಅನ್ನೋದು. ಸೊ ಇನ್ನೊಂದು ಏನು ಹೇಳಬೇಕು ಅಂದರೆ ಗೈಸ್, ನಾನು ಸಣ್ಣ ಆಗಿದ್ದೀನಂತ ನಂಗೆ ಇವಾಗ ಅನಿಸ್ತಾ ಇದೆ. ಯಾಕಂದರೆ ನಂಗೆ ಯಾವ ಡ್ರೆಸ್ಸು ಆಗ್ತಾಯಿಲ್ಲ, ಫುಲ್ಲು ಲೂಸ್ ಆಗುತ್ತೆ, ಹೊಟ್ಟೆ ಹತ್ರ ಮಾತ್ರ ತುಂಬ ಟೈಟ್ ಆಗುತ್ತೆ. ಫುಲ್ಲು ಇದೇ ಥರನೇ ನೈಟೀಸ್ ಥರನೇ ಇರೋದನ್ನೇ ವೇರ್ ಮಾಡಬೇಕು. ಸೊ ನಾನು ಏನು ಮಾಡ್ಬಿಡ್ತೀನಿ, ಆಸೆಗೆ ಬಟ್ಟೆ ಗಿಟ್ಟೆ ತೊಗೊಬಿಟ್ರೆ ಸೊ ಇದಕ್ಕೇ ಎಷ್ಟೊಂದು ದಿನ ಜಗಳ ಆಗೈತೆ ಹೇಳುವ.
ಇನ್ನೇನು ಬಟ್ಟೆ ಸುಮ್ಮನೆ ತಗೊಂಡು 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 ಇಕ್ತಾ ಇರ್ತಾಳೆ.
ತುಂಬ ಇಕ್ಕಿದ್ದೀನಿ, ಆದರೆ ಯಾವುದು ಆಗಲ್ಲ. ಸೊ ಯಾವಾಗಲೂ ಈ ಥರ ಇದೇ ಥರ ಡ್ರೆಸ್ಸಸ್ನ ಹಾಕ್ಕೋತೀನಿ. ಫುಲ್ ಲೂಸ್ ಲೂಸಾಗಿರೋದು ಹಾಕ್ಕೋಬೇಕು, ಯಾಕಂದರೆ ನಂಗೆ ಟೈಟ್ ಆದರೂ ಉಸಿರಾಡೋದಕ್ಕೂ ಆಗಲ್ಲ, ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೋಡಿ ಎಷ್ಟು ದೊಗ್ಲ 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 ಹಾಕ್ಕೊಂಡ್ರು ಒಳ್ಳೆ ಬೇತಾಳಿ ಥರ ಕಾಣಿಸ್ತೀನಿ ಅಂತಲೂ ಒಂದ್ಸರಿ ಫೀಲ್ ಆಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಪ್ರೆಗ್ನೆನ್ಸಿಲಿ ಇದೆಲ್ಲ ಕಾಮನ್. ಹಾಗೆ ಎಷ್ಟೊಂದು ಜನ ನನಗೆ ಗೊತ್ತಿಲ್ಲದಿರೋ ವಿಷಯ ಎಲ್ಲ ಹೇಳ್ಕೊಡ್ತಿದ್ದಾರೆ. ಏನು ಗೊತ್ತಾ, ಇವಾಗ ಪ್ರೆಗ್ನೆನ್ಸಿ ಟೈಮ್ ಹತ್ರ ಬರ್ತಿದೆ, ನೀನು ಹಾಸ್ಪಿಟ್ಲಿಗೆ ಅಡ್ಮಿಂಟ್ ಆದರೆ ಎಲ್ಲನೂ ಎತ್ತಿಕ್ಕೋಬೇಕು ಅಂತ ಹೇಳ್ತಿದ್ದಾರೆ. ನನಗೆ ಏನೇನು ಅಂತಲೂ ನಂಗೆ ಗೊತ್ತಿಲ್ಲ. ಸೊ ಅದಕ್ಕೆ
ನಮ್ಮ ಆಂಟಿಯವರೆಲ್ಲ ಹೇಳಿದ್ದಾರೆ ಫಸ್ಟೇ, ನೀನು ಹಾಸ್ಪಿಟ್ಲಲ್ಲಿ ಇರ್ತಿದ್ದಂಗೆ
ನಮ್ಮಮ್ಮ ಮೀನ್ಸ್ ನಮ್ಮ ಅತ್ತೆ,
ನಮ್ಮಮ್ಮರ ವಾರ್ಗಿತಿ ಅಂತ ನಮ್ಮ ಚಿಕ್ಕಮ್ಮ ಅವರು, ಅವ್ರು ಹೇಳಿದ್ದಾರೆ ಇದೆಲ್ಲ ತಗೊಂಬಿಡ್ತೀನಿ, ಪಾಪುದು ಏನೇನು ಬೇಕು ಅದೆಲ್ಲ ಹಾಸ್ಪಿಟ್ಲಿಗೆ ತಗೊಂಬಿಡ್ತೀನಿ, ನೀವು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದಮೇಲೆ ಅಂತಿದ್ದಾರೆ ಅವರೇ.
ನಮ್ಮಮ್ಮನೂ ಹಂಗೆ ಅಂತಿದ್ರು. ಮೀನ್ಸ್ ನಮ್ಮ ಅತ್ತೆ ಅವರು ಹೋದ ವಾರ ಬಂದಿದ್ದರು. ಸೊ ಅವಾಗ ನಾನೊಂದು ವ್ಲಾಗ್ ಮಾಡಿದ್ದೀನಿ ನೋಡಿ ಶಾಪಿಂಗ್ ಅಂತ. ಸೊ ಶಾಪಿಂಗ್ ಮಾಡಿದ್ವಿ, ಒಂದಿನನೂ ಇರಲಿಲ್ಲ ನಮ್ಮ ಮನೇಲಿ, ಹಾಗೆ ಹೊಂಟೋದ್ರು. ಬಟ್ ಬೆಳಗ್ಗೆ ಬಂದು ಬೆಳಗ್ಗೆ ನಿಮಗೆ ಗೊತ್ತಲ್ಲ, ಹೋಟ್ಲು ಕೆಲಸ ತುಂಬ ಬ್ಯುಸಿ ಇರ್ತಾರೆ. ಸೊ ಅದಕ್ಕೋಸ್ಕರ ಬರೋಕ್ಕಾಗಲ್ಲ ಅವರೂ. ನಾವು ತುಂಬ ಮಿಸ್ ಮಾಡ್ಕೋತಿದ್ದೀವಿ.
ಹೋಟ್ಲದು ಮಾಡಾಕ್ತೀವಿ ಲಾಗು ಬೇಗ.
ನಾನು ಎಷ್ಟೊಂದು ದಿನ ಆಯಿತು ಇವನು ಅದು ಇವಾಗ ಕಾರ್ಡ್ ಕೊಡೋಕೆ ಹೆಂಗಿದ್ರು ಹೋಗ್ತಾರಲ್ಲ, ಅವಾಗ ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ಹಾಗೆ ಇವಾಗ ನಾವಿನ್ನೂ ಕಾರ್ಡ್ ಕೊಡೋಕ್ಕೂ ಸ್ಟಾರ್ಟ್ ಮಾಡಿಲ್ಲ ಗೈಸ್, 25th ಅಲ್ವಾ ಇರೋದು. ಸೊ ನೆಕ್ಸ್ಟ್ ವೀಕಿಂದನೂ ಸ್ಟಾರ್ಟ್ ಮಾಡಬೇಕು. ಅವಾಗ ನಾನು ನಿಮ್ಗೆ ಒಂದೊಂದು ಲಾಗು ತೋರಿಸ್ತೀನಿ. ನಾವು ಏನಪ್ಪ ಅಂತೇಳಿದ್ರೆ ಫಸ್ಟ್ ಏನಂತ ಹೇಳಿದಾರೆ ಗೊತ್ತಾ ಗೈಸ್, ಎಲ್ಲರೂ ಪೂಜೆ ಮಾಡಿಸಾದ್ಮೇಲೆ ನಮ್ಗೆ ಯಾರು ಇಷ್ಟನೋ ಅವ್ರಿಗೆ ಫಸ್ಟ್ ಕಾರ್ಡ್ ಕೊಡ್ಬೋದಂತೆ. ನನಗೆ ಇಷ್ಟ ಆಗಿದ್ದು ನನಗೆ ದೇವ್ರಿಗೆ ಕೊಡಬೇಕು ಅನ್ನೋದು ಆಸೆ, ನನಗೆ ಮಾದೇಶ್ವರ ಬೆಟ್ಟ ಕೊಟ್ಟು ಕಳಿಸ್ಬೇಕು ಅಂತ ಆಸೆ. ಇವಾಗ ಯಾರೂ ಹೋಗಲ್ಲ, ನೋಡೋಣ ಹೆಂಗಾರು ಆದರೆ ಮಾದಪ್ಪಂಗೆ ತಳಿಸ್ಬೇಕು ಅಂತ ನನಗೊಂದು ತುಂಬ ಆಸೆ. ಅಯ್ಯೋ ಏನು ಹೇಳಬೇಕು ಗೊತ್ತಿಲ್ಲ. ಆದರೆ ಗೈಸ್ ಪ್ರೆಗ್ನೆನ್ಸಿಲಂತೂ ತುಂಬಾ ಇದು ಏನಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಸಿಚುವೇಶನ್ ಮೂಮೆಂಟ್ಸ್ನು ಒಂಥರ ಎಂಜಾಯ್ ಮಾಡೋಕ್ಕೆ ತುಂಬ ಖುಷಿ ಆಗುತ್ತೆ. ನೋವನ್ನಂತೂ ನಂಗೆ ಕೇಳಿ ಆಗೋದಿಲ್ಲ. ಪಾಪು ಒದ್ದಾಡ್ತಾ ಇರುತ್ತೆ, ನಂಗೆ ನಿಜ ಡೈಲಿ ನೈಟ್ ಅಳ್ತಾನೇ ಇರ್ತೀನಿ. ಸೂರ್ಯ ನಂಗೆ ನೋವ್ತೈತಿ ನೋವ್ತೈತಿ, ನಂಗೆ ಬೆನ್ನೆಲ್ಲ ನೋವು ಬಂದ್ಬಿಡುತ್ತೆ ಗೈಸ್. ಅವಾಗ ಪಾಪ ಸೂರ್ಯ ಮೂವ್ ಹಾಕೋದು, ಕಾಲೆಲ್ಲ ನೋವು ಬರುತ್ತೆ, ಕಾಲೆಲ್ಲ ಒತ್ತಾನೆ, ಅಷ್ಟೆಲ್ಲ ಒಂಥರ ಒಂಥರ ಆಗುತ್ತೆ ಗೈಸ್. ನಮಗೆ ಇರೋಕ್ಕೆ ಆಗಲ್ಲ, ಅಷ್ಟೊಂದು ಫೀಲ್ ಆಗುತ್ತೆ. ಒಂದು ಕಡೆ ನಮ್ಮ ಫ್ಯಾಮಿಲಿಯೆಲ್ಲ ಖುಷಿ ಪ್ರೆಗ್ನೆಂಟ್ ಆಗಿರೋದಕ್ಕೆ, ಒಂಥರ ನಮ್ಗೆ ಹ್ಯಾಪಿ ಅಂತಲೇ ಹೇಳ್ಬೋದು. ಒಂದ್ಸರಿ ನೋವು ಬಂದಾಗ ಅಳ್ತಾನೆ ಇರ್ತೀನಿ. ಆ ಥರ ಈ ಟೈಮಲ್ಲಿ ಯಾರು ಜಾಸ್ತಿ ಏನು ಹೇಳ್ತಾರೆ,
ಟೆನ್ಷನ್ ಮಾಡ್ಕೋಬಾರ್ದು.
ಟೆನ್ಷನ್ ಮಾಡ್ಕೋಬಾರ್ದು ಅಂತ. ನಾನು ಏನು ಮಾಡ್ತೀನಿ, ನನಗೆ ಏನೋ ಕೋಪ ಬಂದರೆ ಸೂರಿಗೆ ಬೈದ್ಬಿಡ್ತೀನಿ, ಆ ಟೆನ್ಷನಲ್ಲೇ ಇರ್ತೀನಿ ಇವತ್ತೆಲ್ಲ. ಏನಾಗುತ್ತೋ ಏನೋ ಆ ಥರ ಟೆನ್ಷನ್ ಮಾಡ್ಕೊಂಡಾಗೆ ಶುಗರು ಜಾಸ್ತಿ ಆಗುತ್ತೆ ಅಂತ. ಸರಿ, ತಿರ್ಗಾ ನಾಳಿದ್ದು ನಾವು ಹಾಸ್ಪಿಟ್ಲಿಗೆ ಹೋಗಬೇಕು. ಯಾಕಂದರೆ ಹೋದ ಸರಿನೂ ಹೇಳಿದ್ದಾರೆ ಶುಗರು ಸ್ವಲ್ಪ ಜಾಸ್ತಿ ಇದೆ ಅಂತಾನೆ, ಟೆನ್ಷನ್ ತಗೋಬೇಡಿ ಜಾಸ್ತಿ ಅಂತ ಹೇಳಿದ್ರು. ನಾನು ಬೇಗನೆ ಟೆನ್ಷನ್ ತಗೋಬಿಡ್ತೀನಿ. ನಂಗೆ ಏನಾದ್ರು ಒಂದು ವಿಷಯ ಬಂದರೆ ನಾನು ಅದರಲ್ಲೇ ಕೂತ್ಬಿಟ್ಟಿರ್ತೀನಿ, ಅದರಿಂದನೇ ನನಗೆ ಇದಾಗುತ್ತೆ. ಸೊ ಇವಾಗ ನಾರ್ಮಲ್ ಆಗಿ ಬಂದಿದೆ ಅಂತ ಅನ್ಕೋತೀನಿ. ನೆಕ್ಸ್ಟು ನಾಳೆ ವಿಡಿಯೋ ನೋಡಿ ಹಾಸ್ಪಿಟ್ಲಿಗೆ ಹೋಗೋದು, ಅಲ್ಲಿ ಏನಂತಾರೆ ಏನು ಅಂತ ನಿಮ್ಗೆ ಹೇಳ್ತೀನಿ.
ಹಾಸ್ಪಿಟ್ಲಿಗೆ ಹೋಗೋದಾ?
ಹಾಂ, ನಾಳಿದ್ದು ಹೋಗ್ಬೇಕಲ್ಲ ನಾರ್ಮಲ್ ಚೆಕಪ್ಗೆ.
Normal checkup.
15 days 15 days once ಹೋಗ್ತಾ ಇರಬೇಕು. ಬೇಬಿ ಹೆಂಗಾಡುತ್ತೆ ಏನು ಅಂತ ಅವರು ತೋರಿಸ್ತಾರೆ, ಆಮೇಲೆ ಹೇಳ್ತಾರೆ. ಸೊ ಎಲ್ರಿಗೂ ಈ ಲಾಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸ್ಮಾಲ್ ಲಾಗ್ ಅಂತಲೇ ಹೇಳ್ಬೋದು. ತುಂಬ thanks, thank you so much. ಎಲ್ರೂ ಕೂಡ ನನ್ನ ಬೇಬಿ ಶವರ್ಗೆ ಬನ್ನಿ, ಹಾಗೆ ನಮ್ಮನ್ನ ಹಾರೈಸಿ, ನಿಮ್ಮ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಇರಲಿ. ಎಲ್ರೂ ಹಾರೈಸ್ತಾ ಇರಿ. ಹೀಗೆ ನಿಮ್ಮ ಬ್ಲೆಸ್ಸಿಂಗ್ಸ್ ಎಲ್ಲ ಇದ್ದರೆ ನಾವು ಇನ್ನೂ ಚೆನ್ನಾಗಿ ಬೆಳಿಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ thanks. ಹೇಳಿ ಏನಾದ್ರು.
Thank you so much. ಇಷ್ಟು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ.
Thank you so much. ಇದೇ ಥರ ಸಪೋರ್ಟ್ ಮಾಡ್ತೀರಿ, ನಿಮ್ಮ ಪ್ರೀತಿ ಹೀಗೆ ಇರಲಿ. Love you all, bye. Next video wait ಮಾಡ್ತೀರಿ. Thank you for watching. ನೋಡಿದವರೆಲ್ಲ please ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ, ಯಾರೂ ಲೈಕೇ ಮಾಡಲ್ಲ.